ಒಳಗೂ ಸಹಿತ ಭಿನ್ನ ಭೇದ ಇರ್ಲಾರ್ದೇನಿ. ಒಮ್ಮೆ ಮನಿ ಬಿಟ್ಟು ಬಂದ ಬಳಿಕ ಮತ್ತೊಮ್ಮೆ ಹೊಳ್ಳಿ ನೋಡಲಿಲ್ಲ. ಈ ಸ್ಥಿತಿ ಒಳಗಿದ್ದಿರ್ತಕ್ಕಂಥ ನಮ್ಮ ಅಪ್ಪಾಜಿಯವರು ಎಷ್ಟೋ ಜನ ಸದ್ಭಕ್ತರು ಏನೆಲ್ಲ ಏನೆಲ್ಲ ಮಾಡಿದ್ರು ಸಹಿತ ತಮ್ಮ ಪೂಜೆದ ಹೊರತ, ತಮ್ಮ ತಪಸ್ಸಿನ ಹೊರತ, ತಮ್ಮ ದಾಸೋಹದ ಹೊರತ, ಗೋಶಾಲೆ ಹೊರತ ಮತ್ತೊಂದಕ್ಕ ಮನಸ್ಸು ಎಳಸಿಗುಡಿಸ್ಲಿಲ್ಲ. ಇವ್ರಿಗೆ ಮಹಾತ್ಮರಂತಾರೆ, ಇವ್ರಿಗೆ ಶರಣರಂತಾರೆ, ಇವ್ರಿಗೆ ಸಂತರಂತಾರೆ. ಯಾವ ಈ ಸಮಯದೊಳಗೆ ಮನಸ್ಸು ನಿಯಂತ್ರಣದೊಳಗೆ ಇಟ್ಕೊಂತಾನ ಅದು ಬಹಳ ಮುಖ್ಯ, ಬಹಳ ಮುಖ್ಯ. ಯಾಕಂದ್ರೆ ಹಾದಿ ಬಿಡಿಸೋ ಟೈಮ್ ಅಂದ್ರೆ ಇದೇ ಇದೇ ಟೈಮೇ. ಸರಿಯಾಗಿ ನಡೆಯುವಂಥ ದಾರಿ ಅಲ್ಲ ಇದು. ಇದು ಒಂದು ನಮೂನಿ ಮಧ್ಯಾಹ್ನದ ಬಿಸಿಲಿದ್ದಂಗೆ ಇದು ಭಾಳ ಡೇಂಜರ್ ಟೈಮ್. ಈ ಅರು ಹಾರಿಸ್ತದ ಅರುವ ಎಲ್ಲ ಒಂದು ನಾಲ್ಕು ಮಂದಿ ಗೆಳೆಯರ್ದಾಗಿತ್ತು, ಒಂದ್ರದ್ದು ಆಗಿದ್ದಿಲ್ಲ ಆಗಿದ್ದಿಲ್ಲ. ಅವನಿಗಂದ್ರು ಮದುವೆ ಆಗೋ ಅಂದರು. ಅವ ಅಂದ ನಮ್ಮ ಅಪ್ಪ ಮಾಡಲಾಗೇನಂದ. ಜಗಳ ತೆಗಿ, ಮನ್ಯಾಗ ಜಗಳ ತೆಗಿ ಮಾಡ್ತಾನ. ಮಗ ಒಕ್ಕಲ್ತನ ಮಾಡ್ತಾನಂತೆ, ಊರು ಹೊಲನೇ ಹಾಕೊಂಡಿದ್ದವ, ಒಂದು ಲಾಖ ರೂಪಾಯಿ ಕೊಟ್ಟು ಎತ್ತು ತಂದಿದ್ದ, ಇದು ಹೊಲಕ್ಕೆ ಹೋಗಲಿಲ್ಲ. ಅವ್ರವ್ವ ಮಧ್ಯಾಹ್ನ ಕಡೆ ರೊಟ್ಟಿ ಮಾಡ್ಕೊತ ಕೂತಿದಳು, ಇದು ಬತ್ತ ಮನೆಗೆ, ಏ ತಮ್ಮ ಹೊಲಕ್ಕೆ ಹೋಗೋ ಎತ್ಕೊಳ್ಕೊಂಡು ಹೋಗಲ್ಲ ಅನ್ನವ. ನೀವೇನು ಮಾಡ್ಕೋತೀರಿ ಮಾಡ್ಕೋರಿ ನೀವು, ನಾ ಹೋಗಲ್ಲ. ಯಾಕೋ ನಾನು ಮದಿನೇ ಮಾಡಿಲ್ಲ, ನಾ ಯಾಕೆ ಹೋಲಿ ಅನ್ನವ. ಅವ್ರವ್ವ ಅಂದ್ರು, ತಮ್ಮ ಮದಿ ವಿಚಾರ ಬತ್ತಂದ್ರೆ ಅದು ನಿಮ್ಮ ಅಪ್ಪಗ ನಿನಗೆ ಬಿಟ್ಟಿದ್ದು, ನನಗೆ ಸಂಬಂಧ ಇಲ್ಲ, ನೀವು ಹೋಗ್ತಿರಿ ಹೋಗು, ಬಿಡ್ತಿರಿ ಬಿಡು ರೊಟ್ಟಿ ಮಾಡ್ಕೋತ ಕೂತಳು. ಈ ಅವ್ವ ಮಗ ಇದು ಒಳಗೆ ಹೋಯ್ತು ದೇವ್ರ ಕೊಲ್ಯಾಗ. ಅವ್ವ ಮಗ ಮಾತಾಡ್ದ, ಅವ್ರ ಅಪ್ಪ ಬಂದು ಬಾಗಲ್ದಾಗ ನಿಂತು ಕೇಳ್ದ, ಹಿಂಗ ಎತ್ತುಗಳು ಇದ್ದಿದ್ದು ನೋಡಿ ಹೆಂಡತಿ ಸಂಗಟ ಅಂದ, ಏನ ಇವತ್ತು ತಮ್ಮ ಹೊಲಕ್ಕೆ ಹೋದಂಗೆ ಕಾಣಿಸಲ್ಲ, ಮನೆಯಾಗೆ ಅವ ಎತ್ತುಗಳು. ಅವನಿಗೆ ನೀವು ಮದುವೆ ಮಾಡಿಲ್ಲ, ಅದಕ್ಕೆ ಜಗಳ ತೆಗೆದನ, ಅವ ಮದುವೆ ಆಗತಕ್ಕ ಹೋಗಲ್ಲ ಅಂದ ನೋಡ್ರಿ, ಏನು ಮಾಡ್ತೀರಿ ನೋಡ್ರಿ ಅಂದ್ಲಕ್ಕಿ. ಅದಕ್ಕೆ ಆಕಿ ಉಣ್ಕೋತ ಕೂತಳು. ಆ ಮಗ ಒಳಗಿದ್ದಿದ್ದು ಕಂಡು ಹೆಂಡತಿ ಸಂಗಟ ಮಾತು ಹಚ್ಚದ, ಈಗ ಮೊನ್ನ ಬಿದರ್ಕ್ ಹೋಗಿದ್ದಿಲ್ಲ, ಬಿದರ್ದಾಗ ತಿರುಗಾಡವತ್ ನಮ್ಮ ದೋಸ್ತ ಭೇಟಿಯಾಗಿದ್ದ, ಮನೆಗೆ ಕರ್ಕೊಂಡು ಹೋಗಿನ, ಅವನಿಗೊಂದು ಹುಡುಗಿ ಅದ, ನಾನು ನೋಡಿನಿ, ನಮ್ಗೆ ತಿಳೆ ಮಾತಿ ಅದ, ಎಲ್ಲ ವಾರ್ಗಿ ಗೆಳೆಯರದ ಮದುವೆ ಆಗ್ಯದ, ನಮ್ಮ ಹುಡುಗನು ಮಾಡಮಿ, ಆ ಹುಡುಗಿಗೆ ನಮ್ಮ ಹುಡುಗಗ ಹಾಲ ತುಪ್ಪ ಕೂಡ್ದಂಗೆ ಆಗ್ತದ. ನಾನು ಮನಸ್ಸನ್ನ ನಿರ್ಧಾರ ಮಾಡಿ ಬಂದೀನಿ, ಏನು ಯಾಕಾಗಲೆಕ್ಕ ಎಂತ ಯಾಕಾಗಲೆಕ್ಕ, ಬಸ್ ಜಂತಿಗೆ ಮದುವೆ ಮಾಡಿ ತೆಗೆ ಬಂದವ. ಮತ್ತು ಅವ್ನು ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ಬಿಡಲೆಕ್ಕ, ರೊಟ್ಟಿ ಕಟ್ಟು ನಾನೇ ಎತ್ತುಗಳು ಒಯ್ತೀನಿ ಹತ್ತು ಅವ ಅವರಪ್ಪ. ಇದು ಒಳಗೆ ಕೇಳಿಸ್ಕೊತ ಅಪ್ಪ ಮಾತಾಡೋದು, ಇದು ತಲೆ ತುರಿಸ್ಕೊತ ಹೊರಗೆ ಬತ್ತು. ಹೆಂಗಾದ್ರೆ ನಮ್ಮ ಅಪ್ಪ ಬಸ್ ಜಂತಿಗೆ ಮದುವೆ ಮಾಡ್ತೀನಿ ಅಂದ್ರೆ ನಾ ಅವನಿಗೆ ಯಾಕೆ ಹೊಲಕ್ಕೆ ಹಚ್ಕೊಡ್ಬೇಕಂತೇಳಿ ತಲೆ ತುರಿಸ್ಕೊತ ಬಂದು, ಯವ್ವ ನನಗೆ ರೊಟ್ಟಿ ಕಟ್ಟು ನಾನೇ ಹೋಗ್ತೀನಿ ಹೊಲಕ್ಕೆ ಅಂದವ. ಅವರಪ್ಪ ಮನಸ್ನಾಗ ಅಂದ, ನಿಮ್ಮ ಅಪ್ಪಿದ್ದಿನ ಮಗನ ನಿಮ್ಮ ಅಪ್ಪ ಇದ್ದಿನ.
ಅವು ರೊಟ್ಟಿ ಕಟ್ಟ್ಯಾಳ, ಎತ್ಗಳು ಮುಂದೆ ಹಾಕೊಂಡು ಬಂದಾನ, ಗಿಡದ ತಳ ಕಟ್ಟ್ಯಾನ, ಅವಕ್ಕೊಂದಿಷ್ಟು ಮೇವು ಹಾಕ್ಯಾನ, ಅವು ಕೊಟ್ಟಿದ್ರು ಬುತ್ತಿ ತೊಗೊಂಡು ಉಂಡಾನ. ಈ ಮಂಚಿಗೆ ಹಾಕಿದ್ರು ಗಿಡದ ಬುಡಕ್ಕೆ ಏಳು ಏಳು ಮೊಳದ ಮಂಚಿಗೆ ಮಂಚಿಗೆ ಹಾಕಿದ್ರು ಹಕ್ಕಿ ಹೊಡಿಬೇಕಂತ ಹೇಳಿ. ಒಂಜರ ಏರೇನ ತಣ್ಣ ಗಾಳಿ ಹೊಂಟಿತ್ತು, ಅಲ್ಲಿ ಒಂಜರ ನಿದ್ದೆ ಬಂದಂಗೆ ಆಗ್ಯದ. ನಿದ್ದೆ ಮಂಚಿಗೆ ಮೇಲೆ ಮನ್ಕೊಂಡನ, ನಿದ್ದೆ ಹತ್ಯದ. ಯಾವಾಗ ನಿದ್ದೆ ಹತ್ಯದ ಅವಾಗ ಕನಸೊಂದು ಬಿತ್ತು ಅವನಿಗೆ. ಏನಂತ ಕೇಳಿದ್ರೆ ಬಸ್ಜಂತಿ ಬಂದಂಗೆ ಆಗ್ಯದ, ಬಸ್ಜಂತಿ ಬಂದಂಗೆ ಆಗ್ಯದ, ಅವತ್ತು ಮದ್ವೆ ಆದಂಗೆ ಆಗ್ಯದ, ಹೆಂಡತಿ ನಲ್ಲಿಕ್ಕೆ ಬಂದಂಗೆ ಆಗ್ಯದ. ಮುಂದೆ ಕೆಲವೊಂದು ತಿಂಗಳದಾಗ ಹೆಂಡತಿ ಗರ್ಭವತಿ ಆದಂಗೆ ಆಗ್ಯದ. ಈ ಏಳನೇ ತಿಂಗಳಕ್ಕೆ ಕುಪ್ಪಸದ ಕಾರ್ಯಕ್ರಮ ಮುಗ್ದಂಗೆ ಆಗ್ಯದ. ಯಾವ ಹೆರಿಗೆಗಾಗಿ ಹೆಂಡತಿದ್ದಕ್ಕೆ ತವ್ರ ಮನೆಗೆ ಹೋದಂಗೆ ಆಗ್ಯದ. ಮುಂದೆ ಕೆಲವೊಂದು ದಿನದಾಗ ಇವ ಗಂಡಸ ಮಗ ಹುಟ್ಟಿ ಸುದ್ದಿ ಕೇಳ್ದಂಗೆ ಆಗ್ಯದ. ಮುಂದೆ ಕೆಲವೊಂದು ತಿಂಗಳು ಬಿಟ್ಟು ಬಳಕ ಹೆಂಡತಿ ಮಗ ಕೂಡಿ ಅವತ್ತು ಮನೆಗೆ ಬಂದಂಗೆ ಆಗ್ಯದ. ಅವತ್ತು ತೊಟ್ಟಲ್ ಕಾರ್ಯಕ್ರಮ ಆದಂಗೆ ಆಗ್ಯದ. ನೆರೆದ ಮಂದಿ ಎಲ್ಲ ಹರಿದು ಹೋದಂಗೆ ಆಗ್ಯದ. ಇವ ಒಳಗೆ ಮಂಚದ ಮ್ಯಾಗ ಮನ್ಕೊಂಡಂಗೆ ಆಗ್ಯದ. ಆಕಿ ಕೂಸಿಗೆ ಎತ್ಕೊಂಡು ಒಳಗೆ ಕೋಲ್ಯಾಗ ಬಂದಂಗೆ ಆಗ್ಯದ. ಆಕಿ ಎತ್ಕೊಂಡು ಅಲ್ಲಿ ಕಡಿ ನಿಂತಂಗೆ ಆಗ್ಯದ. ಇವನಿಗೆ ಮಾತಾಡ್ಸದಂಗೆ ಆಕತ್ತ ಆಕಿಗೆ. ಅವನಿಗೆ ಏನ್ರಿ ಸ್ವಲ್ಪ ಮಗನಿಗೆ ಗಾಳಿ ಹತ್ತಲ್ಲ, ನೀವು ಒಂಜರ ಆತತ್ ಸರಿ ಅಂದಂಗೆ ಆಗ್ಯದ. ಮಗನಿಗೆ ಗಾಳಿ ಹತ್ತಲ್ಲ ಒಂಜರ ಆತತ್ ಸರಿ ಅಂದಾಗ ಮಗನಿಗೆ ತ್ರಾಸ ಆಗಬಾರ್ದು, ಸ್ವಲ್ಪ ಯಾಕೆ ಒಂಜರ ಬಕ್ಲೆ ಸರಿತೀನಂತೆ ತೀರ್ ಕೊಟ್ಟು ಸರದ ಮಗ. ಅದು ಮಂಚ ಅಲ್ಲ, ಏಳು ಮೊಳ ಮಂಚಿಗಿ. ಎಮ್ಮಿ ಕಟ್ಬೇಕಂತ ಕೊಡ್ಡ ಹಾಕಿದ್ರು, ಕೊಡ್ಡದ ಮೇಲೆ ರಿಮ್ ಬಿದ್ದ. ಹಂಗೆ ಆಂಬುಲೆನ್ಸ್ ಫೋನ್ ಮಾಡಿ ಎತ್ಕೊಂಡು ದವಾಖಾನೆ ತಂದು ಹಾಕಿದ್ರು. ಮರುದಿವ್ಸ ಮಂದಿ ಮಾತಾಡ್ಸಕ್ ಹೋಯ್ತು ಅವನಿಗೆ. ಕಗ್ಗ ಬಾಳಿಕಾಯಿ, ಹುಳಿ ದ್ರಾಕ್ಷಿ, ಬ್ರೆಡ್ ಅದು ತಗೊಂಡು ಹೋಗಿ ಮದಿ ಆತೇನು ಅಂದ್ರು. ಅವ ಅಂದ ಅದ್ರ ಸುದ್ದಿಗೆ ಹೋಗ್ಬೇಡ ಅಂದ್ರು. ಅದಕ್ಕ ಈ ವಯಸ್ಸಿನೊಳಗೆ ಹಿಂಗೆ ಹಿಂಗೆ ಮಾಡ್ಲಿಕ್ಕೆ ಹಸ್ತದ, ಹಿಂಗೆ ಹಿಂಗೆ ಮಾಡ್ಲಿಕ್ಕೆ ಹಸ್ತದ. ಶರಣ ಬಸವ ಸುಮ್ಮನೆ ತಾನು ಕುಂತಾಗ ಗುರುಗಳು ಬಂದು ಕೇಳ್ತಾ ಇದ್ದಾರೆ, ಶರಣಾ ಮದುವೆಯಾಗು, ಧನ್ಯೋ ಗೃಹಸ್ಥಾಶ್ರಮಿ.
ಯಾವ ಒಂದು ಕೈ ಪೂಜೆಕ್ಕಾಗಿತ್ತು ಅಂತ ಕೇಳಿದ್ರೆ ಇನ್ನೊಂದು ಕೈ ಪ್ರಸಾದಕ್ಕೆ ಬೇಕು ಶರಣ. ಯಾವ ಸತಿಪತಿಗಳಿಂದಾದ ಭಕ್ತಿ ಹಿತವಾಗಿರುವುದು ಶಿವಂಗಿ, ಸತಿಪತಿಗಳ ಒಂದಾಗದ ಭಕ್ತಿ ಅದು ಕಾಲಕೂಟ ವಿಷವರಿಸಿದಂತೆ ಕಾಣ ರಾಮನಾಥ ಎನ್ನುವಂಥ ರೀತಿ ಒಳಗೆ ಯಾವ ನೀನು ಕುಟುಂಬ ಸಮೇತವಾಗಿ ನೀನು ಪತಿ ಸತಿ ಸಮೇತವಾಗಿ ಪೂಜೆಯನ್ನು ಸಲ್ಲಿತು ಸಲ್ಲಿಸು, ಅದು ಶಿವಾರ್ಪಣ ಆಗತಕ್ಕಂಥದ್ದಂತೇಳಿ ಹೇಳಿದಾಗ ಅವಾಗ ಗುರುಗಳಿಗೆ ಒಪ್ಪಿಕೊಂಡಾಗ ಗುರುಗಳು ಕೇಳಿದ್ರಂತ, ನಿನಗೆ ಎಂಥ ಕನ್ಯಾಮಣಿ ಬೇಕು, ಎಂಥ ಕನ್ಯಾಮಣಿ ಬೇಕು, ಎಂಥ ಕನ್ಯಾಮಣಿ ಬೇಕು ಅಂತ ಅಂದಾಗ ಅವಾಗ ಹೇಳಿದಂತ, ಅವಾಗ ಗುರುಗಳಿಗೆ ಹೇಳಿದ್ದ ಶರಣ, ಗುರುವೇ ನೀನು ಕುರುಡಿನಾದರೂ ತೋರಿಸು, ಕುಂಟಿನಾದರೂ ತೋರಿಸು, ಬೆರಳು ಮಾಡಿ ತೋರಿಸಿದವಳ ಕೊರಳಿಗೆ ತಾಳಿಯನ್ನು ಕಟ್ಟಿ ಪ್ರಪಂಚದೊಳಗೆ ನಾನು ಕಾಲ ಕಳಿತೀನಿ ಅಂದಾಗ ಗುರುಗಳು ಕನ್ಯಾ ಶೋಧನೆಯನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಯಾವ ರೀತಿ ಎಲ್ಲಿ ಕನ್ಯೆಯನ್ನು ನೋಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮದುವೆ ಆಗ್ತಾ ಇದೆ ಅನ್ನತಕ್ಕಂಥ ವಿಚಾರವನ್ನು ಮತ್ತೆ ನಾವು ಆಮೇಲೆ ನೋಡೋಣ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ.